ಸ್ನೇಹಿತರೆ, ಇಂದು ನನಗೆ ಹಳೆಯ ನನ್ನ ಹೋರಾಟದ ಗೆಳೆಯ, ಹೋರಾಟದ ಸಂಗಾತಿ, ಧ್ವನಿಗೆ ಧ್ವನಿ ಕೊಟ್ಟು ಹಾಡಿದಂಥ, ಅವನ ಜೊತೆಗೆ ಕೋರಸ್ ಕೊಡುವಂಥ ಆ ಕಾಲಘಟ್ಟದ ನನ್ನ ಗೆಳೆಯ ಹುಚ್ಚಳ್ಳಿ ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ. ಅದೇ ರೀತಿಯಾಗಿ ಅಕಾಡೆಮಿಕ್ ವಲಯದಲ್ಲಿ ವಿಶೇಷವಾಗಿ ಹಂಪಿ ಯೂನಿವರ್ಸಿಟಿಯಲ್ಲಿ ಹೆಸರಾದಂಥ ಪುಟ್ಟಣ್ಣ ಅಂತಂದ್ರೆ ಪುಟ್ಟ ಅಲ್ಲ, ಅದು ಬೆಟ್ಟ ಅದು ಅಂತ ಒಂದು ಇಬ್ಬರನ್ನ ನಮ್ಮ ಮನೆಯಲ್ಲಿ ಕರ್ಕೊಂಡು ಇಂದು ಆ ಬೆಂಕಿಯ ಮಳೆಯಲ್ಲಿ ಅಂತ ಹೋರಾಟದ ಹಾಡುಗಳ ಸಮಗ್ರವಾದಂಥ ಒಂದು ಪುಸ್ತಕವನ್ನು ಅವರು, ಆ ಪುಸ್ತಕ ನೋಡಿದರೆ ಬಹುಶಃ ಏನೈತಲ್ಲ, ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟು ನಿದ್ದೆಗೆಟ್ಟಿದ್ದಾರೆ ಅಂತ ನನಗೆ ಅನಿಸ್ತದೆ. ಈ ಒಂದು ಕೆಲಸವನ್ನು ಹೋರಾಟದ 50 ದಲಿತ ಸಂಘರ್ಷ ಸಮಿತಿಯ ಈ ಸಂದರ್ಭದಲ್ಲಿ 50 ವರ್ಷ ತುಂಬಿದ ಸಂದರ್ಭದಲ್ಲಿ ತಂದಲ್ಲ, ಆ ಕಾರಣದಿಂದ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ವಿಶೇಷವಾಗಿ ಪುಟ್ಟಣ್ಣ ಮಾಡಿದಂಥ ಕೆಲಸ ಏನೈತಲ್ಲ, ಇದು ಸಣ್ಣ ಕೆಲಸ ಇಲ್ಲ. ಅಕಾಡೆಮಿಕ್ ಆಗಿ ಏನೋ ಒಂದು ಪುಸ್ತಕ ಬರಿಬೋದು, ಲೇಖನ ಬರ್ಬೋದು, ಏ ಮೇಲೆ ಕುಂದಿರ್ಬೋದು. ಹಗಲಿರುಳು ಚಳುವಳಿಯ ಇವುಗಳನ್ನ ಎಕ್ಕಿ ತೆಗೆಯುವಂಥ ಕೆಲಸ ಏನೈತಲ್ಲ, ಅದು ಎಲ್ಲೆಲ್ಲೇ ಇರ್ಲಾರ್ದನ್ನ ಎಕ್ಕಿ ತೆಗೆಯುವಂಥ ಕೆಲಸವನ್ನು ಏನೈತಲ್ಲ, ಭಾಳ ಶ್ರಮಪಟ್ಟು ಮತ್ತು ಸಾಕ್ಷೀಕರಿಸಬೇಕಾಗ್ತದೆ ಅದನ್ನ. ಆ ನಿಟ್ಟಿನಲ್ಲಿ ಪುಟ್ಟಣ್ಣ ಮಾಡಿದಂಥ ಈ ಕೆಲಸವನ್ನು ಇನ್ನೊಬ್ಬನು ಯಾವನು ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅನ್ನಿಸ್ತೀನಿ. ಮತ್ತು ಇದು ಅಕಾಡೆಮಿಕ್ ಆಗಿ ಕೆಲಸ ಅಲ್ಲ, ಇದು ಏನಂತಲ್ಲ ಸ್ಫೂರ್ತಿಯಾಗಿ, ಮನ ತುಂಬಿ ಸ್ಫೂರ್ತಿಯಾಗಿ ಚಳವಳಿಗೆ ಮತ್ತು ಜನಾಂಗ ಆ ಚಳವಳಿ ಭಾಗವಹಿಸಿದಂಥ ಇಡೀ ಸಮುದಾಯಕ್ಕೆ ಕೊಟ್ಟಂಥ ಮೊದಲನೇ ಕೊಡುಗೆ ಅಂತ ನಾನು ಭಾವಿಸ್ತೀನಿ. ಆ ಕಾರಣದಿಂದ ಪುಟ್ಟಣ್ಣನವರು ಇನ್ನೂ ಸುಮಾರು ಹಾಡುಗಳನ್ನ, ಬಿಟ್ಟೋದಂಥ ಇನ್ನೂ ಗೊತ್ತಿರಲಾರಂಥ ಹಾಡುಗಳನ್ನ ಕೂಡ ಇನ್ನೂ ಶೇಖರಣೆ ಮಾಡಿ ಈ ಒಂದು ಇದಕ್ಕೆ ಅಂತೆಲ್ಲ ತಮ್ಮ ಇದನ್ನು ಅವರು ಅರ್ಪಿಸಿದಂಥ ಅದು ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ, ನೀನು ಜೀವಂತವಾಗಿರ್ಬೇಕಾದ್ರೆ ಏನು ಮಾಡಬೇಕು ಅಂತ ಕೇಸಂದ್ರೆ, ಒಂದು ನೀನು ಏನನ್ನ ಮಾಡಿದ್ರೆ ಯಾರನ್ನ ಬರೆಯಂಗಾದ್ರೂ ಮಾಡು, ಅದು ಇರ್ತದ. ಇಲ್ಲ ಅಂತಂದ್ರೆ ನೀನು ಬರೆಯೋದು ಯಾರಾದ್ರೂ ಮೊದಲೇ ಮಾಡ್ತಾರೆ ಅಂತ ಹೋಗೋದು ನನಗೆ ಪುಟ್ಟಣ್ಣವ್ರ ನೆನಪು ಬರ್ತದೆ. ಅದು ಬೆಂಕಿಯ ನಿಜವಾದ ಮಳೆ ಏನಂತಲ್ಲ, ಇದನ್ನೆಲ್ಲ ಕೊಚ್ಕೊಂಡು ಕೇಸಿ ಹೊಸ ಒಂದು ಸಮಾಜಕ್ಕೆ ಸ್ಫೂರ್ತಿ ಆಗಂತ ನಾನು ಭಾವಿಸ್ತೇನೆ. ಧನ್ಯವಾದ.